ನಮಸ್ಕಾರ ವೀಕ್ಷಕರೇ, ಬಹಳ ದಿನ ಆಯ್ತು 15ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ವಲ್ವಾ? ತಲೆ ಕೆಡಿಸ್ಕೊಳ್ಬೇಡಿ, ಇವತ್ತು ಬರುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆಗಿ ಮತ್ತೆ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ನಿಮಗೆ ಲೈವ್ ಪ್ರೂಫ್ ಆಗಿ ಅವ್ರು ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ನಾನು ನಿಮಗೆ ಕ್ಲಿಪ್ ಸಮೇತ ನಿಮ್ ಮುಂದೆ ಇಟ್ಕೊಂಡು ತಿಳಿಸ್ಕೊಡ್ತೀನಿ. ಸೊ ಹಾಗಾದ್ರೆ ಇವತ್ತು 3 ಗಂಟೆಗೆ ಹಣ ಬಿಡುಗಡೆ ಆಗುವಂತಹ ಚಾನ್ಸಸ್ ಇದೆ. ಸೊ ಹಾಗಾದ್ರೆ ಈ ಒಂದು 16 ಜಿಲ್ಲೆಗಳಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಆದ್ರೂ ಬರ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು 15ನೇ ಕಂತಿನ ಹಣ ನಿಮ್ಮ ಖಾತೆಗೆ ಯಾವಾಗ ಬರ್ತಾ ಇದೆ ಅಂದ್ರೆ 3 ಗಂಟೆಯ ಮುಂದ್ಗಡೆ. ಸೊ ಹಾಗಾದ್ರೆ ವೀಕ್ಷಕರೇ, ಈ ಒಂದು 16 ಜಿಲ್ಲೆಗಳನ್ನ ನೀವು ಮುಖ್ಯವಾಗಿ ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ಈ ಒಂದು 16 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇದೆ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಇದ್ರ ಜೊತೆಗೆ ನಿಮಗೆ ಒಂದು ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದವರು, ಜೊತೆಗೆ ಸಿಎಂ ಅವರು ಕೂಡ ಈ ಒಂದು ಅಪ್ಡೇಟ್ ಅನ್ನ ತಿಳಿಸಿದ್ದಾರೆ. ಈ ಒಂದು ಏನು ಅಪ್ಡೇಟ್ ಅನ್ನುವಂಥದ್ದನ್ನ ನಾನು ನಿಮಗೆ ಮುಂದೆ ಹೋಗ್ತಾ ಹೇಳ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅಂದ್ರೆ, ಮಾಧ್ಯಮದವರ ಜೊತೆಗೆ ಚರ್ಚೆ ಮಾಡುವಂತಹ ಕ್ಷಣದಲ್ಲಿ ಮಾಧ್ಯಮದವರು ಕ್ವಶನ್ ಕೇಳ್ತಾರೆ, ಈಗಾಗಲೇ gruha lakshmi yojane ಹಣ ಬಿಡುಗಡೆ ಮಾಡ್ತೀವಂತ ಹೇಳಿದ್ರಿ, ಇನ್ನೂ ಯಾಕೆ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದಾಗ, ಈಗಾಗಲೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 4 ದಿನಗಳಲ್ಲಿ ಬಿಡುಗಡೆ ಮಾಡ್ತೀವಂತ ಒಂದು ಹೇಳಿದ್ರು. ಅದನ್ನ ನಾನು ನಿಮ್ಗೆ ತಿಳಿಸಿದೀನಿ. ಮತ್ತೆ ಬೇರೆ ಬೇರೆ ಚಾನೆಲ್ಗಳಲ್ಲಿ ಕೂಡ ನೋಡಿರ್ತೀರಿ. ಆದ್ರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು, ಈಗಾಗಲೇ ನಾವು ಸರ್ಕಾರಿ ನೌಕರರಿಗೆ ಯಾವ ರೀತಿಯಾಗಿ ಸಂಬಳ ಕೊಡ್ತೇವೆ ನೋಡಿದಿರಲ್ಲ, ನಿಮ್ಗೆ ಒಂದು ತಿಂಗಳ ಒಂದು ದುಡಿಮೆ ಮಾಡಿದ್ರೆ ಮತ್ತೊಂದು ತಿಂಗಳಲ್ಲಿ ವೇತನ ಹಾಕ್ತಾ ಇರ್ತೀವಿ, ಅಥವಾ ಒಬ್ಬೊಬ್ಬರಿಗೆ ಎರಡೆರಡು ತಿಂಗಳು ಡಿಲೇ ಆಗಿರುತ್ತೆ, ಒಂದೊಂದ್ಸಾರಿ ಮೂರ್ ಮೂರ್ ತಿಂಗಳು ಡಿಲೇ ಆಗಿರುತ್ತೆ ಅಂತ ಹೇಳಿದ್ರು. ಅವಾಗ ಮಾಧ್ಯಮದವ್ರು ಏನ್ ಹೇಳಿದ್ರು, ಆ ರೀತಿ ಆಗೋದಿಲ್ಲ, ನಮ್ಗೆ ಪ್ರತಿ ತಿಂಗಳು ಕೂಡ ಈ ಒಂದು 5ನೇ ತಾರೀಕು ಒಳಗಾಗಿನೇ ನಮಗೆ ಪೇಮೆಂಟ್ ಹಾಕಿರ್ತಾರೆ ಅಂತ ಹೇಳಿದ್ರಂತೆ. ಅವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇಲ್ಲ, ಆ ರೀತಿ ಏನಿಲ್ಲ, ನಮ್ಮ ಸರ್ಕಾರದ ನೌಕರರಿಗೆ ಆ ರೀತಿ ಆಗೇ ಆಗತ್ತೆ, ಈಗ ನೋಡಿದಿರಲ್ವಾ, ನಿಮಗೂ ಕೂಡ ಗೊತ್ತಿದೆ, ಆದ್ರೂ ಸಹಿತ ಕೇಳ್ತಾ ಇದ್ರಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ನೆಕ್ಸ್ಟ್ ನೀವು ಮುಖ್ಯವಾಗಿ ನೋಡ್ಬೇಕಾಗಿರುವಂತದ್ದು ಈ ಕ್ಲಿಪ್. ಈ ಒಂದು ಕ್ಲಿಪ್ ಅನ್ನ ನೋಡ್ಕೊಂಡ್ರೆ ನಿಮ್ಗೆ ಕ್ಲಿಯರಿಟಿ ಸಿಗುತ್ತೆ, ನೋಡ್ಕೊಂಬನ್ನಿ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಗೃಹಲಕ್ಷ್ಮಿಯನ್ನ ಮನೆ ಮನೆಗೆ ತೆಗೆದುಕೊಂಡು ಹೋಗುವಂತ ದೊಡ್ಡ ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ಕೊಂಡಿದ್ದೀನಿ. ಒಂದು ತಿಂಗಳು ಲೇಟ್ ಆಯಿತು ಅಂತಂದ್ರೆ ಒಂದು ದಿನಕ್ಕೆ 500 ಫೋನ್ ಕಾಲ್ಗಳನ್ನ ಹಿಡಿಯೋದ್ರಲ್ಲೇ, ಅವ್ರನ್ನ ಸಮಾಧಾನ ಮಾಡೋದ್ರಲ್ಲಿನೇ, ಅವರಲ್ಲಿ ವಿಶ್ವಾಸ ಮೂಡಿಸೋದ್ರಲ್ಲೇ ನನ್ನ ಟೈಮ್ ಹೋಗುತ್ತೆ. ಯಾಕಂತಂದ್ರೆ ಈ ತಿಂಗಳು ಬರಲಿಲ್ಲ ಅಂತಂದ್ರೆ ಮುಂದಿನ ತಿಂಗಳು ಬರೋದಿಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳ್ತಾರೆ. ನಾ 500 ಫೋನ್ ಕಾಲ್ಗೆ ಇಲ್ಲ ಅಮ್ಮ, ನಾವು ಕೊಟ್ಟ ನಾವು ವಚನ ಭ್ರಷ್ಟರಲ್ಲ, ನಾವು ವಚನವನ್ನ ಇಟ್ಕೊಳ್ತೀವಿ, ಕೊಡ್ತೀವಿ ಅಂತ ನಾನು ಹೇಳಿ.
ಅದ್ಯಾಕೆ ಮೇಡಮ್ ತಿಂಗಳು ತಿಂಗಳು ಕೊಡೋಕ್ಕಾಗ್ತಿಲ್ಲ? ಸಾಫ್ಟ್ವೇರ್ ಸಮಸ್ಯೆನ ಏನು ಸಮಸ್ಯೆ?
ಈಗ ನಿಮಗೆ ಸಂಬಳ ಪ್ರತಿ ತಿಂಗಳು ಕರೆಕ್ಟಾಗಿ ಕೊಟ್ಬಿಡ್ತಾರೆ.
ಹಾಂ ಹೌದು ಮೇಡಮ್, ನಮಗೆಲ್ಲ ಕೊಡ್ತಾರೆ.
ಪ್ರತಿ ತಿಂಗಳು 1ನೇ 1ನೇ ತಾರೀಕು ಕರೆಕ್ಟ್.
5ನೇ ತಾರೀಕು ಅಂತ ಬರುತ್ತೆ ಮೇಡಮ್ ನಮಗೆ. ಇಲ್ಲ,
ಬಟ್ ಸರ್ಕಾರಿ ಸಂಸ್ಥೆಗಳಲ್ಲಿ ಸಂಬಳ ಒಂದು ತಿಂಗಳು ಕೊಡ್ತಾರೆ, 3 ತಿಂಗಳಿಗೊಮ್ಮೆ ಕೊಡ್ತಾರೆ, ಒಮ್ಮೊಮ್ಮೆ 2 ತಿಂಗಳಿಗೊಮ್ಮೆ.
ಸರ್ಕಾರದಲ್ಲಿ ಹಂಗಾಗತ್ತಾ ಮೇಡಮ್?
ಸರ್ಕಾರದಲ್ಲಿ ಖಂಡಿತವಾಗ್ಲೂ ಹಂಗಾಗುತ್ತೆ.
2 ತಿಂಗಳು ಸಂಬಳನೇ ಕೊಡೋದಿಲ್ವಾ?
ಕೊಡೋದಿಲ್ಲ, ತಮಗೂ ಎಲ್ಲ ಗೊತ್ತಿದೆ. ಯಾಕೆ?
ನೋಡಿದ್ರಲ್ಲ ವೀಕ್ಷಕರೇ, ಸೊ ಈ ರೀತಿ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಈಗ ಒಂದ್ ಸ್ವಲ್ಪ ಡಿಲೇ ಆದ್ರೂ ಸಹಿತ ನಾವು ಖಂಡಿತವಾಗ್ಲೂ ಹಾಕ್ತಿವಿ. ನಾವು ವಚನ ಭ್ರಷ್ಟರಲ್ಲ, ನಾವು ನುಡಿದಂತೆ ನಡೀತೀವಿ. ಈಗಾಗಲೇ ನಾವು 14 ಕಂತುಗಳವರೆಗೂ ಕೂಡ ಅಮೌಂಟ್ ಅನ್ನ ಹಾಕಿದೀವಿ, ಇನ್ ಮುಂದೆನೂ ಕೂಡ ಹಾಕ್ತಾ ಇರ್ತೀವಿ. ಸೊ ಅದನ್ನ ನಿಲ್ಲಿಸುವುದಿದ್ರೆ ಒಂದೆರಡು ಕಂತುಗಳನ್ನ ಹಾಕಿ ನಿಲ್ಲಿಸಬಹುದಾಗಿತ್ತು, ಆದ್ರೆ ಆ ರೀತಿ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಪ್ರತಿ ತಿಂಗಳು ಕೂಡ ಒಂದ್ ಸ್ವಲ್ಪ ಡಿಲೇ ಆಗ್ಬೋದು ಅಮೌಂಟ್ ಹಾಕ್ಲಿಕ್ಕೆ, ಆದ್ರೆ ಖಂಡಿತವಾಗ್ಲೂ ಈ ಯೋಜನೆ ಬಂದ್ ಮಾಡೋದಿಲ್ಲ. ನಾವು ಪ್ರತಿಯೊಬ್ಬರಿಗೂ ಕೂಡ ಸೇರುವಂತೆ ಮಾಡ್ತೀವಿ. ಅದಕ್ಕೋಸ್ಕರ ನಮ್ಗೆ ಒಂದ್ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಈಗ ಈ ಒಂದು ಸರ್ಕಾರಿ ನೌಕರದು ಪೇಮೆಂಟ್ ಯಾವ ರೀತಿಯಾಗಿ ಹೋಗ್ತಾ ಇರತ್ತೆ ನೋಡಿ. ಸೊ ಅದೇ ರೀತಿ ಸರ್ಕಾರಿದ ಒಂದು ನಾವು ತಿಳ್ಕೊಳ್ಬೇಕಾಗಿರುವಂತದ್ದು ಇಷ್ಟೇ, ಮತ್ತೇನಿಲ್ಲ. ಆ ಒಂದು ಫಂಡ್ಗಳು ಏನ್ ಮಾಡ್ತವೆ, ರಿಲೀಸ್ ಆಗ್ಲಿಕ್ಕೆ ಟೈಮ್ ತಗೊಳ್ತವೆ. ಈಗ ಹಣಕಾಸು ಇಲಾಖೆದಿಂದ ಅಮೌಂಟ್ ಬರ್ಲಿಕ್ಕೆ, ಟ್ರಾನ್ಸಾಕ್ಷನ್ ಆಗ್ಲಿಕ್ಕೆ ಟೈಮ್ ತಗೊಳುತ್ತೆ. ಹೀಗಾದ ಕಾರಣಕ್ಕಾಗಿ ನಮಗೆ ಅಮೌಂಟ್ ಬರೋದು ಡಿಲೇ ಆಗುತ್ತೆ. ನಾವು ಇದನ್ನ ತಲೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗಾದ್ರೆ ವೀಕ್ಷಕರೇ, ನಿಮ್ಮ ಖಾತೆಗೆ ಇವತ್ತು ಯಾವ್ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಈ ಒಂದು 16 ಜಿಲ್ಲೆಗಳು ಯಾವುವು ಅನ್ನುವಂಥದ್ದನ್ನ ನಾನು ನಿಮ್ಗೆ ತಿಳಿಸ್ಕೊಡುವಿದ್ದೀನಿ. ಇಲ್ಲಿ ನೋಡಿ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆದಲ್ಲಿರುವಂತಹ ಫಲಾನುಭವಿಗಳು ಕ್ಲಿಯರಿಟಿಯನ್ನ ಪಡ್ಕೊಳ್ಳಿ. ಈಗ ನೋಡಿ, ನಿಮ್ಮ ಜಿಲ್ಲೆಯಲ್ಲಿ ಒಂದು, ನಾನೀಗ ನಿಮ್ಮ ಜಿಲ್ಲೆಯಲ್ಲಿ ಬಿಡುಗಡೆ ಆಗತ್ತೆ ಅಂತ ನಾನು ಹೇಳಿದೆ, ಆದ್ರೆ ನಿಮ್ಮ ಜಿಲ್ಲೆಯಲ್ಲಿ 1 ಲಕ್ಷ ಫಲಾನುಭವಿಗಳಿದ್ದಾರೆ ಅಂತ ಅನ್ಕೊಳ್ಳಿ. ಉದಾಹರಣೆಗೆ ಗದಗ ಜಿಲ್ಲೆಯಲ್ಲಿ 1 ಲಕ್ಷ ಫಲಾನುಭವಿಗಳಿದ್ದಾರೆ, ಮತ್ತೆ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ 1 ಲಕ್ಷ ಇದ್ದಾರೆ, ಅದೇ ರೀತಿಯಾಗಿ ಹಾಸನ ಜಿಲ್ಲೆಯಲ್ಲಿ ಕೂಡ 1 ಲಕ್ಷ ಇದ್ದಾರೆ ಅಂತ ಅನ್ಕೊಳ್ಳಿ. ಇವತ್ತು ಹಾಸನದಲ್ಲಿ ಒಂದು 10ರಿಂದ 15 ಸಾವಿರ ಫಲಾನುಭವಿಗಳಿಗೆ ಜಮಾ ಆದ್ರೆ, ನಾಳೆ ಮತ್ತೆ ಗದಗದಲ್ಲಿ 1 ಲಕ್ಷದಿಂದ ಒಂದು 10,000ದಿಂದ 15,000 ಫಲಾನುಭವಿಗಳಿಗೆ ಜಮಾ ಆಗತ್ತೆ. ಅದೇ ರೀತಿಯಾಗಿ ಬಳ್ಳಾರಿಲಿ ಕೂಡ 10,000ದಿಂದ 15,000 ಫಲಾನುಭವಿಗಳಿಗೆ ಜಮಾ ಆಗತ್ತೆ. ಈ ರೀತಿ ಹಂತ ಹಂತವಾಗಿ ಹಣ ಜಮಾ ಆಗ್ತಾ ಹೋಗುತ್ತೆ. ಈಗ ನಿಮಗೂ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಆದ್ರೆ ಒಂದೇ ದಿನದಲ್ಲಿ 1 ಲಕ್ಷ ಫಲಾನುಭವಿಗಳಿಗೆ ಒಂದೇ ಜಿಲ್ಲೆದವರಿಗೆ ಪೂರ್ತಿಯಾಗಿ ಜಮಾ ಆಗೋದಿಲ್ಲ. ನಿಮ್ಮ ಜಿಲ್ಲೆದಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆದ್ರೆ ಮತ್ತೊಂದು ಜಿಲ್ಲೆದಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ, ಈ ರೀತಿಯಾಗಿ ಒಂದು 10ರಿಂದ 15 ಜಿಲ್ಲೆದವರಿಗೆ ಒಂದು ಪ್ರತಿದಿನನೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಂತ ಹೇಳ್ಬಿಟ್ಟು ಜಮಾ ಆಗ್ತಾ ಟೋಟಲಿ ಒಂದು 10 ದಿನ ಅಥವಾ 15 ದಿನದ ಒಳಗಾಗಿನೇ ಕ್ಲಿಯರ್ ಆಗತ್ತೆ. ಈ ರೀತಿ ಒಂದು ನಿಮಗೆ ಕ್ಲಿಯರಿಟಿ ಕೊಡಬೇಕಾಗಿತ್ತು. ಇಷ್ಟು ನಿಮಗೆ ನಿಮ್ಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇನ್ನು ಈ ಸರ್ಕಾರದಿಂದ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದಿಂದ ಹಾಗೆ CM ಅವರಿಂದ ಏನು ಆದೇಶ ಬಂದಿದೆ, ನಾವು ಏನ್ ಮಾಡ್ಬೇಕು, ಯಾಕೆ ಈ ರೀತಿ ಒಂದು ಆದೇಶವನ್ನ ಕಳಿಸಿದ್ದಾರೆ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು. ಈಗ ನೋಡಿ, ಏನು ಅನ್ನುವಂಥದ್ದನ್ನ ಹೇಳ್ತೀನಿ. ಇಲ್ಲಿ ನೋಡಿ, ಎರಡು ರೂಲ್ಸ್ ಗಳನ್ನ ನಿಮಗೆ ಹೇಳ್ತೀನಿ ನಾನು, ಓಕೆನಾ? ಈಗ ಬಹಳಷ್ಟು ಕಡೆ ಈ ರೀತಿ ಪ್ರಕರಣಗಳು ದಾಖಲಾಗಿದ್ದಾವೆ. ಅದರ ಆಧಾರದ ಮೇಲೆ ಈ ಒಂದು ಮಾಹಿತಿಯನ್ನ ಒಂದು ಸರ್ಕಾರ ಲಭ್ಯ ಮಾಡಿದೆ, ಕೊಟ್ಟಿದೆ. ಇಲ್ಲಿ ನೋಡಿ, ಈ ಹಣವನ್ನ ಅಂದ್ರೆ ಗೃಹಲಕ್ಷ್ಮಿ ಹಣವನ್ನ ನಂಬಿಕೊಂಡು ಕೈ ಸಾಲವನ್ನ ಮಾಡಬೇಡಿ ಅಂತ ಮಹಿಳೆಯರಿಗೆ ಹೇಳ್ತಾ ಇರುವಂತದ್ದು. ಅಂದ್ರೆ ವೈಯಕ್ತಿಕವಾಗಿ ಯಾರ ಹತ್ರನೂ ಸಾಲವನ್ನ ತೆಗೆದುಕೊಳ್ಬೇಡಿ. ಈಗ ಬಡ್ಡಿ ನಾನ್ ನಿಮ್ಗೆ ಬಡ್ಡಿ ಹಾಕಿ ಕೊಡ್ತೀನಿ, ನನಗೆ ಹಣ ಕೊಡಿ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನರಿಗೆ ಕಡೆಗೆ ಮಹಿಳೆಯರು ಕೇಳಿರ್ತಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಅವಾಗ ಕೊಡ್ಲಿಕ್ಕೆ ಬರುತ್ತೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಂಬಿಕೆ ಇಟ್ಕೊಂಡು, ಗೃಹಲಕ್ಷ್ಮಿ ಯೋಜನೆ ಹಣದ ಮೇಲೆ ನಂಬಿಕೆ ಇಟ್ಕೊಂಡು ಕೈ ಸಾಲವನ್ನ ಮಾಡಿರ್ತೀರಿ, ಯಾರ ಹತ್ರನೂ ಸಾಲವನ್ನ ಇಸ್ಕೊಂಡಿರ್ತೀರಿ ಅಥವಾ ಸಂಸ್ಥೆಗಳಿಂದ ಲೋನ್ ಮುಖಾಂತರ ತೆಗೆದುಕೊಂಡಿರ್ತೀರಿ, ಹೌದಲ್ವಾ? ಈಗ ಸಂಸ್ಥೆಗಳಿಂದ ಲೋನ್ ಮುಖಾಂತರ ತೆಗೆದುಕೊಂಡಿರಬಹುದಾಗಿರ್ಲಿ, ಈ ತಪ್ಪುಗಳನ್ನ ಮಾಡಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರ ಒಂದು ಮಾಹಿತಿಯನ್ನ ಲಭ್ಯ ಮಾಡಿದೆ, ಕೊಟ್ಟಿದೆ, ನೋಟಿಸ್ ಹೊರಡಿಸಿದೆ. ಅದೇ ರೀತಿಯಾಗಿ EMI ಮುಖಾಂತರ ಯಾವುದೇ ವಸ್ತುಗಳನ್ನ ಖರೀದಿಸಬೇಡಿ. ಅಂದ್ರೆ ಈಗ EMI ಮುಖಾಂತರ ನೀವು ಸಾಕಷ್ಟು ವಸ್ತುಗಳನ್ನ ಖರೀದಿ ಮಾಡ್ತೀರಿ. ಅದು ರೀಸೆಂಟ್ ಆಗಿ ನಡೆದಿರುವಂತಹ ಘಟನೆಗಳು ಕೂಡ ನಮಗೆ ಪ್ರಕರಣಕ್ಕೆ ಬಂದಿರುವಂತದ್ದು, ಗಮನಕ್ಕೆ ಬಂದಿರುವಂತದ್ದು. ಗೃಹಲಕ್ಷ್ಮಿಯಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ನಂಬಿಕೊಂಡು ಸಾಕಷ್ಟು ಮಹಿಳೆಯರು ಏನ್ ಮಾಡಿದಿರಿ, ತಮಗೆ ಬೇಕಾಗಿರುವಂತಹ ವಸ್ತುಗಳನ್ನ ತಮ್ಮ ಅತ್ತೆಗಳಿಗಾಗಿರ್ಲಿ, ಮಾವನಿಗಾಗಿರ್ಲಿ, ಗಂಡನಿಗಾಗಿರ್ಲಿ ಗೊತ್ತಿರದ ಹಾಗೆ ವಸ್ತುಗಳನ್ನ ತೆಗೆದುಕೊಂಡಿರೋದಾಗಿರ್ಲಿ ಅಥವಾ ಕೈ ಸಾಲವನ್ನ ಮಾಡಿರೋದಾಗಿರ್ಲಿ, ನನಗೆ ಗೃಹಲಕ್ಷ್ಮಿ ಯೋಜನೆ ಬಂದ ತಕ್ಷಣ ಕೊಡ್ಲಿಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ನಂಬಿಕೆ ಇಟ್ಟುಕೊಂಡು ಸಾಕಷ್ಟು ವಸ್ತುಗಳನ್ನ ಖರೀದಿ ಮಾಡಿರ್ತೀರಿ. ಅದಕ್ಕೆ EMI ತುಂಬಲಿಕ್ಕೆ ಆಗೋದಿಲ್ಲ. ಬಹಳಷ್ಟು ಜನರು ಬಡವರು ಕೂಡ ಇರ್ತೀರಿ. ಸೊ ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ಜಗಳಾಟ ಬಡದಾಟಗಳು ಆಗ್ತವೆ. ಯಾಕಂದ್ರೆ ನಿಮ್ಮ ಮನೆಯಲ್ಲಿ ಯಾರಿಗೂ ಕೂಡ ಗೊತ್ತಿರದ ಹಾಗೆ ಈ ವಸ್ತುಗಳನ್ನ ಖರೀದಿ ಮಾಡಿದ್ದೆ ಆದ್ರೆ ನಂತರ ಒಂದು ಬೆಳಕಿಗೆ ಬಂದ್ರೆ, ಅಂದ್ರೆ EMI ತುಂಬಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ಮನೆ ತನಕ ಬಂದೇ ಬರ್ತಾರೆ. ಅವಾಗ ಮನೆಯವ್ರಿಗೆ ಗೊತ್ತಾದ ತಕ್ಷಣ ನೀವೇನ್ ಮಾಡ್ತೀರಿ, ಅವಾಗ ಮನೆಯಲ್ಲಿ ಗೊತ್ತಾಗಿ ಮತ್ತೆ ಜಗಳಗಳು ಉಂಟಾಗಿ ಮತ್ತೆ ಇನ್ನಿತರ ಒಂದು ಪ್ರಕರಣಗಳು ದಾಖಲೆ ಆಗುವಂತಹ ಸಂಭವಿಸುತ್ತದೆ. ಒಂದು ಅದಕ್ಕೋಸ್ಕರ ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಈಗಾಗಲೇ ಆ ಪ್ರಕರಣಗಳು ಬಹಳಷ್ಟು ಕಡೆ ದಾಖಲೆ ಆದ ಕಾರಣಕ್ಕಾಗಿ ಈ ಒಂದು ಅಪ್ಡೇಟ್ ಅನ್ನ ಹೊರಡಿಸಿದ್ದಾರೆ. ನಾನು ಕೂಡ ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು, ಯಾಕಂದ್ರೆ ಬಹಳಷ್ಟು ಮಹಿಳೆಯರು ಈ ರೀತಿ ಮಾಡ್ತಾ ಇದ್ದಾರಂತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಒಂದೊಂದ್ ಸಾರಿ ಎರಡೆರಡು ಕಂತುಗಳು ಒಂದು ವಾರದಲ್ಲಿ ಜಮಾ ಆಗಿದ್ದಾವೆ. ಸೊ ಅದರ ಆಧಾರದ ಮೇಲೆ ನೀವು ಈ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಸರ್ಕಾರ ನೋಟಿಸ್ ಹೊರಡಿಸಿರುವಂತದ್ದು. ಸೊ ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಈಗ ಅತಿ ಶೀಘ್ರದಲ್ಲಿ ಈ ಒಂದು ಹಣವನ್ನ ಜಮಾ ಮಾಡ್ತಾ ಹೋಗ್ತಾ ಇದ್ದಾರೆ. ಇವತ್ತು ಕೂಡ ಜಮಾ ಆಗುತ್ತೆ, ನಾಳೆನೂ ಕೂಡ ಒಂದು ಹಂತ ಹಂತವಾಗಿ ಜಮಾ ಆಗ್ತಾ ಹೋಗುತ್ತೆ. ಸದ್ಯಕ್ಕೆ ಇಷ್ಟು ಅಪ್ಡೇಟ್ ಇತ್ತು, ಕ್ಲಿಯರಿಟಿ ಕೊಟ್ಟಿದ್ದೀನಿ. ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಕ್ಕೆ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.